ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಾರ್ವಜನಿಕ ಪ್ರಕಟಣೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ವಿಜಯನಗರ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹರಪನಹಳ್ಳಿ, ಸಾರ್ವಜನಿಕ ಆಸ್ಪತ್ರೆ ಹರಪನಹಳ್ಳಿ ಇವರ ಸಹಯೋಗದೊಂದಿಗೆ ದಿನಾಂಕ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹರಪನಹಳ್ಳಿಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ಎಲ್ಲ ಆರೋಗ್ಯವಂತ ಯುವಕರು, ನಾಗರಿಕ ಬಂಧುಗಳು, ಹಿರಿಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ರಕ್ತದಾನ ಮಾಡುವುದರಿಂದ ಹೊಸ ರಕ್ತ ಉತ್ಪತ್ತಿಗೆ ಪ್ರಚೋದನೆ ಆಗುತ್ತದೆ. ನೀವು ನೀಡುವ ಒಂದು ರಕ್ತದಾನ ಮೂರು ಜೀವಗಳಿಗೆ ವರದಾನ. ದೇಹದಲ್ಲಿ ಹೊಸ ರಕ್ತ ಚಲನೆಯಿಂದ ಕಾರ್ಯತತ್ಪರತೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ. ರಕ್ತದಲ್ಲಿ ಕೊಬ್ಬಿನಂಶ ಕಡಿಮೆ ಆಗಲು ಸಹಾಯ ಮಾಡುತ್ತದೆ. ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಹೃದಯಾಘಾತವನ್ನು ತಡೆಯಲು ಸಹಾಯ ಮಾಡುತ್ತದೆ. ರಕ್ತದ ಒತ್ತಡ, ಇತರೆ ಕಾಯಿಲೆಗಳನ್ನು ತಡೆಯಲು ಸಹಾಯಕವಾಗುತ್ತದೆ. ಹರ್ಷದಿಂದ ಬನ್ನಿರಿ, ರಕ್ತದಾನ ಮಾಡಿರಿ. ರಕ್ತದಾನ ಮಾಡಿ ಜೀವ ಉಳಿಸಿ. ನಿಮ್ಮ ಒಂದು ಹನಿ ರಕ್ತ ಒಂದು ಜೀವದ ರಕ್ಷೆ. ಬೇರೊಬ್ಬರಿಗೋಸ್ಕರ ಇರಿ, ರಕ್ತ ಕೊಡಿ, ಜೀವನ ಹಂಚಿಕೊಳ್ಳಿ. ಪ್ರಕಟಣೆ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹರಪನಹಳ್ಳಿ ಇವರಿಂದ.
ದಿನಾಂಕ ಹದಿನೆಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಳೆ ಬುಧವಾರ ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ಆ, ನಮ್ಮ ಹರಪನಹಳ್ಳಿ ತಾಲೂಕು ತಾ- ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಕೋರ್ಟ್ ಅಲ್ಲಿ ಮತ್ತು I T I college Arsikere C H ಸಿಯಲ್ಲಿ ಹಾಗೂ ತೆಲಿಗಿ ಸಿ ಎಚ್ ಸಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ರಕ್ತದಾನ ಮಹಾದಾನ ಅಂತ ಹೇಳ್ತೀವಿ. ರಕ್ತದಾನವನ್ನ ಮಾಡೋದ್ರಿಂದ ನಾವು ಎಷ್ಟೋ ಅಪಘಾತಗಳಿಗೆ ಆಗಿರ್ಲಿ, ಗರ್ಭಿಣಿಯರಾಗಿರ್ಲಿ, ಬಾಣಂತಿಯರಾಗಿರ್ಲಿ, ಹಿಮೋಫೀಲಿಯಾ ಇಂಥ ಕೇಸಸ್ಗಳಿಗೆ ನಾವು ರಕ್ತವನ್ನೇ ಅವಲಂಬಿಸಿರೋದ್ರಿಂದ ನಾವು ಎಲ್ಲರೂ ಸಹ ರಕ್ತದಾನ ಮಾಡಬೇಕು. ಯಾರ್ಯಾರು ಆರೋಗ್ಯವಂತರಾಗಿರ್ತಾರೆ ಅವರೆಲ್ಲರೂ ಸಹ ರಕ್ತದಾನವನ್ನ ಮಾಡಿ ಇನ್ನೊಬ್ಬರ ಜೀವವನ್ನ ಉಳಿಸೋಣ. ಒಂದು ರಕ್ತದಾನವನ್ನ ಮಾಡೋದ್ರಿಂದ ನಾವು ಮೂರು ಜೀವವನ್ನ ಉಳಿಸಬಹುದು. ಅವರಿಗೆ ವರದಾನವಾಗಿ ರಕ್ತದಾನವನ್ನ ಮಾಡೋಣ ಅಂತ ಹೇಳ್ತಾ, ಆ, ದಯವಿಟ್ಟು ಹದಿನೆಂಟರಿಂದ ಅರವತ್ತು ವರ್ಷದೊಳಗಿನ ಎಲ್ಲಾ ಆರೋಗ್ಯವಂತ ಯುವಕರು ಆಗಿರ್ಲಿ, ಹೆಣ್ಣು ಮಕ್ಕಳಾಗಿರ್ಲಿ, ಗಂಡು ಮಕ್ಕಳಾಗಿರ್ಲಿ, ಎಲ್ಲರೂ ಸಹ ರಕ್ತದಾನವನ್ನ ಮಾಡಿ ಅಂತ ಹೇಳಿ ನಾಳೆ ಬೆಳಗ್ಗೆ ಒಂಬತ್ತುವರೆಯಿಂದ ಹಿಡಿದು ಸಂಜೆ ನಾಲ್ಕು ಗಂಟೆಯವರೆಗೂ ಸಹ ನಾವು ರಕ್ತದಾನವನ್ನ ಕಾರ್ಯಕ್ರಮವನ್ನ ಏರ್ಪಡಿಸಿವಿ. ದಯವಿಟ್ಟು ಎಲ್ಲರೂ ಸಹ ಸಹಕರಿಸಿ ಈ ರಕ್ತದಾನಕ್ಕೆ ನೀವೆಲ್ಲರೂ ಸಹ ಕೈ ಜೋಡಿಸಿ ಎಲ್ಲರೂ ಸಹ ಯಶಸ್ವಿಯಾಗಿ ಮಾಡಿಕೊಡೋಣ, ಹೆಚ್ಚು ಹೆಚ್ಚು ರಕ್ತದಾನವನ್ನ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎರಡು ಮಾತುಗಳನ್ನ ಮಾತಾಡ್ತಾ ಇದ್ದೇನೆ.
ಆರೋಗ್ಯ ತಾಲೂಕು ಅಧಿಕಾರಿ ಭುವನೇಶ್ವರಿ ಮೇಡಂ ಅವರು ನಮ್ಮ ವಾಹಿನಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ಬಿ ಸಲೀಂ ಸಾಬ್ ಹೊಂಬಳಗಟ್ಟಿ, Satya Suddi News Kannada, Harapanahalli.